ಟಿ.ನರಸೀಪುರ ತಾಲೂಕು ಆಡಳಿತದ ವತಿಯಿಂದ ಜನವರಿ 19ರಿಂದ ಫೆಬ್ರವರಿ 5ನೇ ತಾರೀಕಿನವರೆಗೆ ನಡೆಯಲಿರುವ ವಿವಿಧ ಜಯಂತಿಗಳ ಆಚರಣೆ ಪೂರ್ವಭಾವಿ ಸಭೆ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಹಶೀಲ್ದಾರ್ ಟಿಜಿ ಸುರೇಶ್ ಆಚಾರ್ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಸಭೆಗೆ ಹಾಜರಾಗಿದ್ದ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಭೀಮರಯ್ಯ ಮಾತನಾಡಿ, ಜನವರಿ 26ರಂದು ಸಂವಿಧಾನವನ್ನು ಜಾರಿ ಮಾಡಿದ ದಿನವಾಗಿದ್ದು, ಅದರ ಕರ್ತೃ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಸ್ಮರಿಸುವ ಕೆಲಸವಾಗಬೇಕಿದೆ. ಆದ್ದರಿಂದ ಜನವರಿ 26ರ ಭಾನುವಾರದಂದು ತಾಲೂಕು ಆಡಳಿತ ಅತ್ಯಂತ ಶಿಸ್ತುಬದ್ಧವಾಗಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿ ಬಾಬಾ ಸಾಹೇಬರ ಆಶಯಗಳನ್ನು ಇಂದಿನ ಪೀಳಿಗೆಗೆ ತಿಳಿಸುವ ಕೆಲಸ ಮಾಡಬೇಕು ಎಂದರು. ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರುಗಳಾದ ಡಾಕ್ಟರ್ ತಿಮ್ಮಯ್ಯ, ಮಧು ಮಾದೇಗೌಡ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯರವರು ಸೇರಿದಂತೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ ಮಹದೇವಪ್ಪ ಅವರು ಹಾಗೂ ಸಂಸದರಾದ ಸುನೀಲ್ ಬೋಸ್ ಅವರು ರಾಷ್ಟ್ರೀಯ ಹಬ್ಬಗಳಿಗೆ ಗೈರಾಗುತ್ತಿದ್ದಾರೆ. ನಾವು ಅವರಿಗೆ ಮತ ನೀಡಿ ಗೆಲ್ಲಿಸಲಿಲ್ಲವೇ? ಮತದಾರರಿಗೆ ಮನ್ನಣೆ ನೀಡದಿರುವುದರಿಂದ ಆಹ್ವಾನ ಪತ್ರಿಕೆಗಳಲ್ಲಿ ಅವರ ಹೆಸರುಗಳನ್ನು ಕೈಬಿಡುವಂತೆ ಸಲಹೆ ನೀಡಿದರು. ಸಂವಿಧಾನವನ್ನ ಕೇವಲ ದಲಿತ ಜನಾಂಗಕ್ಕೆ ಮಾತ್ರ ಅಂಬೇಡ್ಕರ್ ಅವರು ಬರೆದಿದ್ದಲ್ಲ, ಇದು ಭಾರತೀಯರೆಲ್ಲರಿಗೂ ಒಳಪಡುವಂತೆ ಬರೆದಿರುವ ಸಂವಿಧಾನ. ಆದ್ದರಿಂದ ವಾಟಾಳು ಮಠ, ಮೈಸೂರು ಮಠ ಸೇರಿದಂತೆ ಎಲ್ಲ ಸ್ವಾಮೀಜಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂವಿಧಾನದ ಮಹತ್ವವನ್ನು ಜನತೆಗೆ ತಿಳಿಸಬೇಕಿದೆ. ಯಾಕೆ ಸ್ವಾಮೀಜಿಗಳು ಸಂವಿಧಾನದ ವ್ಯಾಪ್ತಿಗೆ ಬರೋದಿಲ್ಲವೇ ಅಂತ ಮಾರ್ಮಿಕವಾಗಿ ಪ್ರಶ್ನಿಸಿ ತಾಲೂಕು ಆಡಳಿತ ಅವರಿಗೂ ಆಹ್ವಾನ ನೀಡಬೇಕು ಎಂದರು.
26ನೇ ತಾರೀಕು ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಅವರು ಮಾಡಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ನಿಂತು ಭಾಳ ವಿಜೃಂಭಣೆಯಿಂದ ಮಾಡಬೇಕಾಯ್ತು. ಜೊತೆಗೆ ಏನು ಸಿದ್ದರಾಮಯ್ಯ ಸಾಹೇಬ್ನವರು ಮತ್ತು ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪ ಸಾಹೇಬ್ರವರ ಕ್ಷೇತ್ರದಲ್ಲಿ ಯಾಕೋ ಅವರಿಬ್ಬರು ಮಾತ್ರ ಇಲ್ಲಿಗೆ ಬರ್ತಾರೆ, ಇನ್ನು ಉಳಿಕೆ MLCಗಳ ಎಲ್ಲ MLCಗಳು ತಿಮ್ಮಯ್ಯನವರು ಇರ್ಬೋದು, ಮಧು ಮಾದೇಗೌಡರಾಗಿರ್ಬೋದು, ಅವರೆಲ್ಲ ನಮ್ಮ ಜನಾಂಗದ ಓಟ್ ತಗೊಂಡಿರೋಂಥ ಜನರು ಒಂದ್ಸರಿ ಕೂಡ ನಮ್ಮ ತಾಲೂಕು ಬರಲಿಲ್ಲ. ಯಾಕಪ್ಪ ಅಂತ ಅಂದರೆ ದಯಮಾಡಿ ತಹಸೀಲ್ದಾರ್ ಸಾಹೇಬ್ರವರು ಅವ್ರಿಗೂ ಒಂದು ಪತ್ರಿಕೆಯನ್ನು ಕಳಿಸ್ಬೇಕು. ಯಾಕಪ್ಪ ಅಂತ ಅಂದರೆ ಅವ್ರು ಬರಲಿಲ್ಲ ಅಂತ ಅಂದರೆ ಅವರ ನೇಮನ್ನು ಯಾಕೆ ಹಾಕಬೇಕು ನಾವು ಕಾಗದದಲ್ಲಿ? ಬರದೇ ಹೋದ್ರು ನೀವು ಪ್ರೋಟೋಕಾಲ್ ಹಾಕಬೇಕು. ನೀವು ಅದು ನೀವು ಮಿಸ್ಕ್ರಿ ಆಯ್ತದ ಹಾಕದೆ ಅವ್ರನ್ನ ಹೇಳ್ದಂಗೆ ನೀವು ಮಾಡೋಕ್ಕಾಗೋದಿಲ್ಲ. ಆದರೂ ಕೂಡ ಒಂದು ಸರಿ ಕೂಡ ಬರಲಿಲ್ಲ ಅವರು, ಒಂದು ಸರಿನೂ. ತಿಮ್ಮಯ್ಯನವ್ರು ಆಗ್ಬೋದು, ಮಧು ಮಾದೇಗೌಡನಾಗ್ಬೋದು, ಇನ್ನು ಯಾರ್ಯಾರು MLCಗಳಿದ್ದಾರೋ ನಮ್ಮ ಇದರಲ್ಲಿ ಅವರೊಬ್ಬರು ಬರೋಕ್ಕಾಗಲಿಲ್ಲ. ಇದ್ದಾರೆ ನಮ್ಮ ಯತೀಂದ್ರ ಅವರು, ಸುನೀಲ್ ಬೋಸ್ ಅವರು, ಮಹದೇವಪ್ಪನವರು, ಸಿದ್ದರಾಮಯ್ಯನವರು, ಇವ್ರಿಗೆ ಏನು ಸೀಮಿತ ಆಗ್ಬಿಟ್ಟಿಲ್ಲ ಅದು. ಅವರು ಕೂಡ ಇಲ್ಲಿ ಜನಪ್ರತಿನಿಧಿಗಳು, ಅವರು ಕೂಡ ಬರಬೇಕು. ಎರಡನೇದಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾಡಿದ ದಿನನ ಸಂವಿಧಾನ ಏನು ಬರೆದಿದ್ದಾರೋ ಅವತ್ತು ಎಲ್ಲ ಜನಾಂಗದವ್ರಿಗೂ ಬರ್ದಿರೋ ಅಂಥ ವಿಚಾರ ಅದು. ನನಗೊಬ್ರಿಗೆ, ದಲಿತರಿಗೊಬ್ರಿಗೆ ಅಥವಾ ST SCಗೆ ಬರ್ದಿರೋಂಥ ಕಾನೂನಲ್ಲ. ಏನು ಸಭೆ ಕರಿತೀರಿ, ಅಂಬೇಡ್ಕರ್ ಕರಿಬೋದು, ಜಗಜೀವನ್ ರಾಮ್ ಅವ್ರು ಕರಿಬೋದು, ಬಸವ ಜಯಂತಿ ಕರಿಬೋದು, ಕನಕ ಜಯಂತಿ ಕರಿಬಹುದು. ಅವರವರು ಸೀಮಿತವಾದವರು ಅಲ್ಲಲ್ಲಿಗೆ ಬರ್ತಾರೆ ಅವರು ಅಷ್ಟೇ. ಅಂಬೇಡ್ಕರ್ ಜಯಂತಿ ಮಾಡಿದ್ರೆ ನಾವು ಇರ್ತೀವಿ, ಜಗಜೀವನ್ ರಾಮ್ ಜಯಂತಿ ಮಾಡಿದ್ರೆ ನಾವು ಇರ್ತೀವಿ, ಕನಕ ಜಯಂತಿ ಮಾಡಿದ್ರು ನಮ್ಮ ಸಭೆಗೆ ಬರೋದಿಲ್ಲ, ಬಸವ ಜಯಂತಿ ಮಾಡಿದ್ರು ಕೂಡ ಬರೋದಿಲ್ಲ ಅವ್ರು ಯಾರೂ. ಇದು ಇನ್ನೂ ಸಂವಿಧಾನ ಇದು ಸೇರಿಲ್ಲ ಅವ್ರಿಗೆಲ್ರಿಗೂ ಅನ್ನಂಗೆ ಕಾಣುತ್ತೆ. ಆದ್ದರಿಂದ ದಯಮಾಡಿ 26ನೇ ತಾರೀಕು ವಾಟಾಳ್ ಸ್ವಾಮೀಜಿಯವರು, ಅವ್ರಿಗೂ ಕೂಡ ಸಂವಿಧಾನ ಇದೆ. ನೆರಗತ್ನಳ್ಳಿ ಸ್ವಾಮಿಗಳು, ಮೈಸೂರ ಸ್ವಾಮೀಜಿಯವರು, ಅವ್ರಿಗೆಲ್ರಿಗೂ ಆಹ್ವಾನ ಪತ್ರಿಕೆ ಕೊಡಲಿ. 26ನೇ ತಾರೀಕು ಬಂದು ಅಟೆಂಡ್ ಮಾಡಲಿ ಅವರೆಲ್ಲರೂ. ಯಾಕೆ ಬರಬಾರ್ದು ಅಂತ ನಾನು ಅವ್ರಿಗೇನೋ 26ನೇ ತಾರೀಕು ಸಂವಿಧಾನ ಅವ್ರಿಗೆ ಅನ್ವಯಿಸೋದಿಲ್ವಾ? ಅನ್ವಯಿಸಲೇಬೇಕಲ್ಲ. ಅವ್ರ ಸ್ವಾಮಿಗಳಾಗಬೇಕಾದ್ರೂ ಅನ್ವಯಿಸ್ಬೇಕಲ್ಲ ಕಾನೂನು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಟಿಜಿ ಸುರೇಶ್ ಆಚಾರ್ ಮಾತನಾಡಿ, ಸಭೆಯಲ್ಲಿ ಮುಖಂಡರು ತಿಳಿಸಿರುವ ಸಲಹೆ ಸೂಚನೆಗಳನ್ನು ಆಡಳಿತಾತ್ಮಕವಾಗಿ ಮಾಡಲಾಗುವುದೆಂದು ತಿಳಿಸಿ, ಮುಂದಿನ ಪೀಳಿಗೆಗೆ ಈ ಹಿಂದಿನ ಇತಿಹಾಸವನ್ನು ತಿಳಿಸುವಂತಹ ನಿಟ್ಟಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡಬೇಕಿದೆ. ಆದ್ದರಿಂದ ವಿದ್ಯೋದಯ ಶಿಕ್ಷಣ ಸಂಸ್ಥೆ ಆವರಣದಲ್ಲಿ ಜನವರಿ 26 ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸೋಣ ಎಂದರು.
ನಾವು ಗಣತಂತ್ರ ವ್ಯವಸ್ಥೆಗೆ ಬಂದಂಥ ದಿನ ಹಾಗೂ ಸಂವಿಧಾನವನ್ನು ಜಾರಿ ಮಾಡಿ ಅಳವಡಿಸ್ಕೊಂಡಂತಹ ದಿನ 26 ಜನವರಿ. ಎರಡು ದಿನಗಳ ದಿನದಂದು ರಾಷ್ಟ್ರೀಯ ಹಬ್ಬಗಳನ್ನು ಸ್ವಲ್ಪ ವಿಜೃಂಭಣೆಯಿಂದ, ಯಾಕೆಂದರೆ ಆ ಹಬ್ಬಗಳು ನಮ್ಮ ಮುಂದಿನ ಪೀಳಿಗೆಗೆ ಈ ಹಿಂದಿನ ಇತಿಹಾಸವನ್ನು ತಗೊಂಡೋಗುವಂಥವು, ಅವುಗಳನ್ನ ದೊಡ್ಡ ಪ್ರಮಾಣದಲ್ಲಿ ಪ್ರೊಸೀಜರ್ ಪ್ರಕಾರ ಆಚರಣೆ ಮಾಡಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಅದಕ್ಕೆ ಸಾಕಷ್ಟು ಜಾಗ ಬೇಕಾಗ್ತದೆ, ಸಾಕಷ್ಟು ಮಕ್ಕಳು ಕೂಡ ಬೇಕಾಗ್ತಾರೆ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ನಾವು ಎರವಲು ತಗೊಂಡು ವಿದ್ಯೋದಯ ಕಾಲೇಜಿನಲ್ಲಿ ಲಾಸ್ಟ್ ಆಚರಣೆ ಮಾಡೋದು. ಸೊ ಈ ಬಾರಿ ಕೂಡ ಈಗ ನಿಮಗೆಲ್ಲ ನಮ್ಮ ಮೊರೈನವ್ರು ಲಾಸ್ಟು ಒಂದು ಇದರಲ್ಲಿ ತೀರ್ಮಾನ ಹೇಳಿ ಚರ್ಚೆ ಮಾಡಿ ಮಾಡಿದ್ರು, ಯಾವುದೋ ಒಂದು ಕಾರ್ಯಕ್ರಮವನ್ನು ನಮ್ಮ ತಾಲೂಕು ಆಫೀಸ್ ಮುಂಭಾಗ ಮಾಡೋಣ ಅಂತೇಳಿ.
ಕನಕ ಜಯಂತಿ. ಸೊ ಅದನ್ನ ಮಾಡಿದಂಥ ಸಂದರ್ಭದಲ್ಲಿ ಓಕೆ, ಆ ಥರದ ಕಾರ್ಯಕ್ರಮಗಳನ್ನ ಆಫೀಸ್ ಮುಂದೆ ಮಾಡ್ಬೋದು.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ವಸಂತ ಶ್ರೀಕಂಠ, ತಾಲೂಕು ಅಂಬೇಡ್ಕರ್ ಸಂಘದ ತಾಲೂಕು ಅಧ್ಯಕ್ಷ ಕರೋಹಟ್ಟಿ ಮಹದೇವಯ್ಯ, ಅಲ್ಪಸಂಖ್ಯಾತರ ವಿಭಾಗದ ಮನ್ಸೂರ್ ಅಲಿ, ಬಾಬು ಜಗಜೀವನ್ ರಾಮ್ ಸಂಘದ ತಾಲೂಕು ಅಧ್ಯಕ್ಷ ಪುಟ್ಟಯ್ಯ, ಆಲಗೂಡು ಪುಟ್ಟಮಲ್ಲಯ್ಯ, ಪಿಡಬ್ಲ್ಯೂಡಿ ಸತೀಶ್ ಚಂದ್ರ, ತಾಲೂಕು ಪಂಚಾಯತ್ ರಂಗಸ್ವಾಮಿ, ಸಮಾಜ ಕಲ್ಯಾಣ ಇಲಾಖೆ ರಾಮೇಗೌಡ, ತೋಟಗಾರಿಕೆ ಶಾಂತ, ಮೀನುಗಾರಿಕೆ ಶ್ವೇತಾ, ಹಿಂದುಳಿದ ವರ್ಗಗಳ ರಾಜಣ್ಣ ಸೇರಿದಂತೆ ಇತರೆ ಅಧಿಕಾರಿಗಳು ಹಾಗೂ ವಿವಿಧ ಸಮಾಜದ ಬೆರಳೆಣಿಕೆಯಷ್ಟು ಮುಖಂಡರು ಹಾಜರಿದ್ದರು.